ಸರ್, ಅದಕ್ಕೆ
ಹಾಂ ಹೇಳಿ.
ಯಾವಾಗಲೂ
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕಬಿನಿ.
ಆ
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರಿ ಇವತ್ತು.
ಇವತ್ತು ಭಾಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ, ಕಬಿನಿ ಜಲಾಶಯದಲ್ಲಿ. ನಾವು ಕೆ ಆರ್ ಎಸ್ಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು, ಅವತ್ತು ಸಮಯ ಸಿಗಲಿಲ್ಲ. ಹಾಗಾಗಿ ಇವತ್ತು ಬಾಗಿನ ಅರ್ಪಿಸಿದ್ವಿ.
ನಿನ್ನೆ ಸಾಧನ ಸಮಾವೇಶ ವಿಚಾರದಲ್ಲಿ ಬಿಜೆಪಿ ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು. ನೀವು ನಿನ್ನೆ ಡಿ ಕೆ ಶಿವಕುಮಾರ್ಗೆ ಅವಮಾನ ಮಾಡಿಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ ಡಿ
ಹೌದು ಸರ್, ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರನ
ಅವ್ರು ಇರಲಿಲ್ಲ,
ಕೆ ಶಿವಕುಮಾರ್.
ನಾನು ಇರಲೇ ಇಲ್ಲ.
ಅದಕ್ಕೋಸ್ಕರ ಕರೀಲಿಲ್ಲ.
ನಾನು
ಹಾಂ,
ಸಿ, ಬಿ ಜೆ ಪಿಯವರು ಮೊಸರು ಕಲ್ಲು ಹುಡ್ಕೋವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಹಾಂ, ಅವಮಾನ ಎಲ್ಲಿ ಮಾಡ್ದೋ?
ಅವ್ರು
ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಅಲ್ಲಲ್ಲ, ಇಲ್ಲ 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 ಅವ್ರು ಬಂದ್ರೆ
ನೀವು ಅವ್ರು ಕೇಳಿದ್ರೇನ್ರಿ
ಇಲ್ಲಿ
ಕೇಳ್ತೀವಿ,
ಅವಮಾನ ಮಾಡಲಿಲ್ಲ ಅಂತ
ಕೇಳ್ತೀವಿ, ಇನ್ನು ಬಂದಿಲ್ಲ ಸರ್ ಅವರು,
ಅವ್ರು ಇನ್ನೂ ಬಂದಿಲ್ಲ ಸರ್. ಬಂದ್ ಬೆಂಗಳೂರು
ಹೇಳ್ಬೇಕಾಗಿತ್ತಲ್ಲ ನೀವು.
ಇನ್ನು ಬಂದಿಲ್ಲ ಸರ್, ಬಂದಾಗ
ಸರ್,
ನೀವ್ ಹೇಳ್ಬೇಕು
ಕೇಳ್ತೀವಿ ಸರ್ ಗ್ಯಾರಂಟಿ.
ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ.
ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಡಿ ಕೆ ಶಿವಕುಮಾರ್ ಅವ್ರು ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಹೇಳ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಬೇರೆ ಕಡೆ
ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ. ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ಪು ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿ ಜೆ ಪಿಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ,
ಹಾಂ
ಸರ್, ಅದ್ರ ಲಾಭ ತಗೊಳ್ಲಿಕ್ಕೆ ಅಂತನಾ ಸರ್?
Sir digital sir sir sir
ಒಡಕುಂಟು ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತನಾ ಅವ್ರಿಗೆ ಅಂತ?
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಹಾ ಹಾ
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರಬೇಕು ಅಷ್ಟೆ.
ಸರ್, ಈಗ digital payment ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ.
sir digi
ಅಂದರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಿದೆ, ಅದನ್ನು ಮಾಡಿರೋದು ರಾಜ್ಯ ಸರ್ಕಾರ ಅಂತ.
ಹತ್ತು ಲಕ್ಷ
Central central government
ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ,
ಇಪ್ಪತ್ತು ಲಕ್ಷ
ಇಲ್ಲ ಇಲ್ಲ, G S T ಮಾಡಿರೋರು government of India.
central government G S T policy ಅದು.
G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವು ಹೆಂಗೆ it's what way state government is response
ಯಾಕೆ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಅದೇ ಅವರು ಜಿ ಎಸ್ ಟಿ ಅವ್ರು ಮಾಡಲಿ.
ಅವು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ ಅಂತ.
ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್. ಅವ್ರೆಲ್ಲ ಯು ಪಿ I ban ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ. ಅದನ್ನು ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ಮದೇನಾದ್ರು ಇದ್ದರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ತಗೊಳ್ತೀವಿ.
ಸರ್, ಈಗ ಸಾಧನಾ ಸಮಾವೇಶದ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ಇದ್ರು. ನಿನ್ನೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ?
ಆಯ್ತು ಬನ್ನಿ,
ಯಾವುದು
ಸಾಧನಾ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ನಿನ್ನೆ, ಜನ ಸೇರಿದ್ದೆಲ್ಲ
ಸಾಧನಾ ಸಮಾವೇಶ ಯಾಕೆ ಮಾಡ್ತಾರೆ ಅಂತ ಕೇಳ್ತಾ ಇದ್ರು ಅವರು.
ಅಸೆಂಬ್ಲಿಲಿ ಅಸೆಂಬ್ಲಿಲಿ ಮಾತಾಡಲಿ ಬನ್ನಿ.
ಸಿನಿಮಾ.
ಅಲ್ಲಲ್ಲ,
ಈಗ ಎರಡು ಎರಡು ವರ್ಷದ ಸಾಧನಾ ಸಪ್ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ.
ಸರ್, ಅವರು ಶಕ್ತಿ ಪ್ರದರ್ಶನ ಅಂತಾನೆ ಮಾತನಾಡ್ತಾ ಇದ್ರು ಸರ್.
ಎಲ್ಲಿ?
ವಿಜಯಪುರ,
ವಿಜಯನಗರ.
ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ.
ವಿಜಯನಗರ, ವಿಜಯನಗರ
ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು. ಅದರ ಅರ್ಥ ಏನು? ಸಿ, ಅವ್ರು ಹೇಳೋದು ಬರೀ ಸುಳ್ಳು. ಬಿ ಜೆ ಪಿಯವರು ಹೇಳ್ತಾರೆ ಇದೆಲ್ಲ ಬರೀ ಸುಳ್ಳು. ಹಾಗಾದರೆ ಗ್ಯಾರಂಟಿ ಯೋಜನೆಗಳನ್ನ ಕಾಪಿ ಮಾಡಿದ್ರು ಅವರು? ಹ್ಞೂ
ನಮ್ಮ ಸಾಧನೆ,
ಪ್ರಧಾನಿಗಳೇ ಮಾಡಿದ್ರು, ಮೋದಿಯವರು.
ನಮ್ಮ ನಮ್ಮ ಸಾಧ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಐ ಎರಡು ಕೋಟಿ ರೂಪಾಯಿ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ.
ನಮ್ಮ ಪ್ರೋಗ್ರಾಮ್ಸ್.
ಮತ್ತು ಇದು ಮೊದಲನೇ ವರ್ಷ ಅಲ್ಲ, ಎರಡನೇ ವರ್ಷ ಆಗಿ ಮೂರನೇ ವರ್ಷ.
ಸರ್, ಈಗ ಬಹಿರಂಗ ಚರ್ಚೆಗೆ ಸಿದ್ಧರ? ನೀವೇ ನಿನ್ನೆ ಹೇಳಿದ್ರಿ ಬಹಿರಂಗ ಚರ್ಚೆ
ಅವ್ರಿಗೆ ಸವಾಲಾಗಿ
ಆ ಈಗ
ಅಸೆಂಬ್ಲಿ ಅಸೆಂಬ್ಲಿ ಬರಲಿ.
ಸವಾಲಾಕಿ,
ಅನೇಕ ಸಾರಿ ಕರೆದಿದ್ದೀನಿ ನಾನು,
ಬರ್ತಾರೆ ಬರ್ತಾರ ಅಂತ ಸರ್
ಬಂದೇ ಇಲ್ಲ,
ಬಂದಿಲ್ಲ ಅವರು.
ಅವರು ಬರ್ತಾರೆ ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್?
ಬಂದಿಲ್ಲ.
ಆ
ಬರ್ತಾರ ಬಿಜೆಪಿ ಅವರು?
ಬರ್ತಾರೆ ಅಂತ ಏನೋ ಅನ್ಸಿದ್ಯಾ?
ತಾವು ಕರೆದ್ರಿ ಬರ್ತಾರ ಅಂತ.
ಸು ಸುಳ್ಳು ಹೇಳೋರು ಯಾವಾಗಲೂ ಬರ.